ಜಿಲ್ಲಾ ಯುವ ಕಾಂಗ್ರೆಸ್ ಹುಬ್ಬಳ್ಳಿ ಧಾರವಾಡ ವತಿಯಿಂದ ಇಂದು ಸ್ಟಾಪ್ ವೋಟ್ ಚೂರಿ ಸ್ಟಿಕ್ಕರ್ ಅಭಿಯಾನವನ್ನು ಹುಬ್ಬಳ್ಳಿಯ ಕೇಶ್ವಾಪುರದ ಸರ್ವೋದಯ ಸರ್ಕಲ್ ಬಳಿ ಆರಂಭಿಸಲಾಯಿತು ಈ ಕಾರ್ಯಕ್ರಮವನ್ನು ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಅರ್ಜುನ ಪಾಟೀಲ ಅವರ ನೇತೃತ್ವದಲ್ಲಿ ನಡೆಸಲಾಯಿತು ಭಾರೀ ಮಳೆಯ ನಡುವೆಯೂ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಾಯಕರು ದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮತದಾನ ಹಗರಣಗಳ ವಿರುದ್ಧ ಧ್ವನಿಯೆತ್ತಿ ಪ್ರಜಾಪ್ರಭುತ್ವವನ್ನು ಕಾಪಾಡುವ ಬದ್ಧತೆಯನ್ನು ಮತ್ತೊಮ್ಮೆ ತೋರಿಸಿದರು ಈ ಅಭಿಯಾನವನ್ನು ಅಖಿಲ ಭಾರತೀಯ ಕಾಂಗ್ರೆಸ್ ಸಮಿತಿ ಎಐಸಿಸಿ ಹಾಗೂ ಇಂಡಿಯನ್ ಯುವ ಕಾಂಗ್ರೆಸ್ ಐವೈಸಿ ಸೂಚನೆಯಂತೆ ರಾಷ್ಟ್ರವ್ಯಾಪಿ ಮಟ್ಟದಲ್ಲಿ ಜಾರಿಗೊಳಿಸಲಾಗುತ್ತಿದೆ ಇದರ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸುವುದು ಹಾಗೂ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನು ಖಚಿತಪಡಿಸುವುದು ಒತ್ತಾಯ ಮಾಡಲಾಯಿತು पर दो अरे वो एक चालू एक चालू एक चालू सर इजल क्या बंद करवे रेले इ वाला बंद कर से सरताज आगे का रे हम नहीं झुकेंगे आजादी है वोट चोरू से आजादी है वोट चोरू से आजादी है नकती चोरू से आजादी हम नहीं झुकेंगे आजादी तु कुझु बि करो आज़ादी आज़ादी तमर आज़ादी आज़ादी सड़क ते आज़ादी महिल आज़ादी बो आज़ादी चुकेंगे आज़ादी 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 जश में आज़ादी आज़ादी बोलो आज़ादी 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 बिलो आज़ादी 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 चुके आज़ादी सही ले आज़ादी आज़ादी સાધુ દેજુભાઈ આરાઈ અને રમેશ પક્ષકે જય જય શ્રી જન મનરે જય જય શ્રી आज देश में हमारे राहुल गांधी जी जो यात्रा निकाली है बिहार में वो यात्रा निकालने का मकसद ये है कि एक घर में अस्सी अस्सी वोटर पानी का ये कहीं संविधान में ना मौजूद है ना कहीं पर आपको मिलेगा एक घर के अंदर अस्सी वोट महादोपुर बेंगलोर और मंसूर अली खान जो प्रसिडेंसी था उसके अंदर एक वोट में एक घर में अस्सी वोटर निकले हैं तो ये कैसा हो सकता है क्योंकि एक वोट एक अधिकार एक इंसान वोट कर सकता है सभी तो नहीं कर सकते और हम अधिकार हम सवाल पूछते हैं इलेक्शन कमीशन से तो जवाब बीजेपी के जो एमपी होते हैं प्रवक्ता होते हैं वो क्यों देते हैं है हमारा सवाल जो है वो इलेक्शन कमीशन से है तो बीजेपी इसके अंदर बात करने का सरा कसर गलत है क्योंकि वो लोग बात करने का मतलब यही लग रहा है कि हमें तो कि ये लोग इसमें इन्वॉल्व है इन्वॉल्व होने के बाद ही इंसान कोई रिस्पॉन्स देता है तो हमें ये वोट चोरी है ये हम रोकना चाहिए जो हमें इलेक्शन कमीशन को जो मनवी दी है वो मनवी और इलेक्शन कमीशन को ये चीज से ए, सारी इंक्वायरी करना चाहिए इसके ऊपर सख्त से सख्त सक कार्रवाई होनी चाहिए हमें हमारे सुप्रीम कोर्ट पे भरोसा है कि हमें हक मिलेगा इसीलिए ये बात बोल के मिलेगा नमस्कार नाम नागराज कुटगी ಸ್ಟೇಟ್ ಸೆಕ್ರೆಟ್ರಿ ಯೂತ್ ಕಾಂಗ್ರೆಸ್ ಇವತ್ತೊಂದು ದಿವಸ ನಾವು ಏನು ನೋಡ್ತಾ ಇದ್ದೀವಿ ಓಟ್ ಚೋರಿ ಓಟ್ ಚೋರಿ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಇಲ್ಲಿ ಓಟ್ ಚೋರಿ ಮಾಡಿಕೊಂಡು ಇವತ್ತಿನ ದಿವಸ ನೀವು ನೋಡ್ತಾ ಇದ್ದ ಬಿ ಜೆ ಪಿ ಸರ್ಕಾರ ಎಲೆಕ್ಷನ್ ಕಮಿಷನಿಗೆ ಅವ್ರದ್ದು ಒಂದು ಮಷಿನರಿಯಾಗಿ ಯೂಸ್ ಮಾಡಿಕೊಂಡು ಎಲೆಕ್ಷನ್ ಗೆಲ್ತಾ ಬರ್ತಾ ಇದ್ದಾರೆ ಅದೇ ರೀತಿ ನಮ್ಮ ಕರ್ನಾಟಕ ಆಗಲಿ ಎಲ್ಲ ರಾಜ್ಯದಲ್ಲೂ ನೀವು ನೋಡಿದರೆ ಅಂದರೆ ಜಾಸ್ತಿ ಜ ಜಾಸ್ತಿ ಜನ ಏನಾಗಿದ್ದಾರೆ ಅಂದರೆ ಐದು ಹತ್ತು ಸಾವಿರ ಹದಿನೈದು ಸಾವಿರ ಊಟದಿಂದ ಸೋತಿದ್ದಾರೆ ಅದನ್ನು ನೋಡಿದಾಗ ಇವ್ರು ಏನು ಮಾಡ್ಕೊತ ಬಂದಿದ್ದಾರೆ ಅಂತಂದರೆ ಇದೊಂದು ಮೆಕ್ಯಾನಿಸಮ್ ಏನು ಎಲೆಕ್ಷನ್ ಕಮಿಷನನ್ನು ಯೂಸ್ ಮಾಡಿಕೊಂಡು ಗೆಲ್ತಾ ಬಂದಿದ್ದಾರೆ ಗೆದ್ದು ಏನು ಮಾಡಿದ್ದಾರೆ ಅಂತಂದರೆ ಅಂಬಾನಿ ಆದಾನಿ ಅಂಥವ್ರಿಗೆನೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ನಮಗೆ ಸಫರ್ ಆಗಿದವ್ರು ಅಂತಂದ್ರೆ ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಬಹಳಷ್ಟು ಸಫರ್ ಆಗ್ತಾರೆ ಅವ್ರು ಓಟ್ ಹಾಕ್ತಾ ಇದಾರೆ ಅವ್ರು ಓಟ್ ಹಾಕಿದ್ದಕ್ಕೆ ಇವರು ಮೋಸದಿಂದ ಹಿಂದಿನ ಭಾಗದಿಂದ ಗೆಲ್ತಾ ಬಂದು ಇವತ್ತು ಈ ಪರಿಸ್ಥಿತಿಗೆ ತುಂಬ ಬಂದಿದ್ದಾರೆ ಅದಕ್ಕೆ ನಮ್ಮ ಯೂತ್ ಇಂದ ಇಲ್ಲಿ ಅಸೆಂಬ್ಲಿ ವತಿಯಿಂದ ಇಲ್ಲಿ ಇವತ್ತೊಂದು ಪ್ರ ಪ್ರತಿಭಟನೆ ಮಾಡಿ ನಾವು ಇದ್ರ ಬಗ್ಗೆ ಜ ಜಾಗರಣೆ ಬಂದು ಮುಂದಿನ ದಿವಸದಲ್ಲಿ ಇದನ್ನ ಆಗ್ಲಾರ್ದಂಗೆ ನಾವೆಲ್ಲರೂ ನೋಡ್ಕೋತೇವೆ ಜೈ ಕಾಂಗ್ರೆಸ್ ಜೈ ಯೂತ್ ಕಾಂಗ್ರೆಸ್ ಕಾಂಗ್ರೆಸ್ ರಾಹುಲ್ ಗಾಂಧೀಜಿ ಅವರು ಏನು ವೋಟ್ ಸ್ಟೋರಿ ಸಂಬಂಧ ಅಭಿಯಾನ ನಡೆಸಿದ್ದಾರೆ ಅವರು ಅವ್ರದ್ದು ಗೈಡೆನ್ಸ್ ಮೇಲೆ ಹಾಗೂ ನಮ್ಮ ಮಂಜುನಾಥ್ ಗೌಡ ಅವರು ಮಾರ್ಗದರ್ಶಕ ಮೇಲೆ ನಾವೆಲ್ಲರೂ ಯೂತ್ ಕಾಂಗ್ರೆಸ್ ಎಲ್ಲರೂ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಾವು ಒಂದು ಓಟ್ ಚೂರಿದು ಒಂದು ಪ್ಯಾ ಪ್ಯಾಂಪ್ಲೆಟ್ ಹಚ್ಚೋದು ಒಂದು ಅಭಿಯಾನ ನಡೆಸಿದ್ದೀವಿ ಜನಕ್ಕೆ ಇದರಿಂದ ಜಾಗೃತಿ ಮೂಡಬೇಕು ಏನು ಓಟ್ ಚೂರಿ ನಡೀತಾ ಇದೆ ಅವ್ರಿಗೆಲ್ಲ ಗುರ್ತಾಗಬೇಕು ಹಾಗೂ ನನ್ನ ಒಂದು ಪ್ರಶ್ನೆ ನಿಮ್ಮ ಮಾಧ್ಯಮ ಮುಖಾಂತರ ಇದು ಎಲೆಕ್ಷನ್ ಕಮಿಷನ್ದವರು ಇನ್ನೂ ಮಟ್ಟ ಯಾಕೆ ಉತ್ತರ ಕೊಡ ಅಂತಿಲ್ಲ ನಮ್ಮ ರಾಹುಲ್ ಗಾಂಧೀಜಿಯವರು ವಿತ್ ಪ್ರೂಫ್ ಎಲ್ಲಾನು ಕೊಟ್ಟಿದ್ದಾರೆ ಅದಕ್ಕೆ ಉತ್ತರ ಕೊಡಬೇಕು ಅದಕ್ಕೆ ಉತ್ತರ ಕೊಡಲಿಲ್ಲ ಅಂದರೆ ಇದ್ರ ಈಗ ನಾವು ಜಸ್ಟ್ ಜಾ ಇದು ಮಾಡ್ತಾ ಇದ್ದೀವಿ ಜಾಗೃತಿ ಅಭಿಯಾನ ನಡೆಸ್ತಾ ಇದ್ದೀವಿ ಇನ್ನು ಮುಂದೆ ಬರೋ ದಿನಗಳಲ್ಲಿ ನಾವು ಉಗ್ರವಾಗಿ ಹೋರಾಟನೂ ಮಾಡ್ ನಾವು ಸಿದ್ಧರಾಗಿದ್ದೀವಿ ಸೊ ಅದಕ್ಕೆ ಅತಿ ಶೀಘ್ರವಾಗಿ ಎಲೆಕ್ಷನ್ ಕಮಿಷನ್ ಉತ್ತರ ಕೊಡ್ಬೇಕಂತರ ಇಷ್ಟಪಡ್ಬೇಕು ಅಸೆಂಬ್ಲಿ ವತಿಯಿಂದ ಒಂದು ವೋಟ್ ಸೂರಿ ಅಭಿಯಾನವನ್ನು ಮಾಡ್ತಾ ಇದೀವಿ ಇದು ನಾವು ಯೂತ್ ಕಾಂಗ್ರೆಸ್ ನಾವು ಪೂರಾ ರಾಜ್ಯ ತುಂಬಾ ದೇಶ ತುಂಬಾ ಇದು ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಯಾಕಂದ್ರೆ ನಮ್ಗೆ ಇದು ಇನ್ನು ಮೋಸ ಆಗಿದೆ ಅಲ್ಲ ಇದು ಎಲೆಕ್ಷನ್ ಕಮಿಷನ್ ಆಗಿತ್ತು ಸೆಂಟ್ರಲ್ ಗೌರ್ಮೆಂಟ್ ಆಗಿದ್ದ ನಮ್ಗೆ ಏನು ಮೋಸ ಆಗಿದೆ ಇದನ್ನ ವಿರೋಧಿಸಿ ನಮ್ಮ ಒಂದು ಮನುಷ್ಯ ಒಂದೇ ಓಟ್ ಹಾಕಲಿಕ್ಕೆ ಸಂವಿಧಾನ ನಮ್ಗೆ ಹಕ್ಕು ಕೊಡ್ತೇನೆ ಆ ಹಕ್ಕನ್ನು ನಮ್ಗೆ ಕರ್ಕೊಂಡಾಗ ಮತ್ತು ನಾವು ಇದನ್ನು ಖಂಡಿಸಿ ಇನ್ನೂ ನಮ್ಗೆ ಇದಕ್ಕೆ ನಮ್ಗೆ ಇದಕ್ಕೆ ಒಂದು ಉತ್ತರ ಕೊಡಲಿಲ್ಲ ಅಂತಂದ್ರೆ ನಾವು ಇದಕ್ಕೆ ಇನ್ನೂ ಹೋರಾಟ ಮಾಡಿ ಇನ್ನೂ ಮುಂದ್ ತಗೊಂಡೋಗ್ಯ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ನಮ್ಮ ಹೆಸರು ಹೆಸರು ಅರ್ಜುನ್ ಪಾಟೀಲ್ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ